ಪಕ್ಷಭೇದ ಮರೆತು ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಹಾಸನ ವಿಶ್ವವಿದ್ಯಾಲಯ ಉಳಿಸುವ ಕೆಲಸವನ್ನ ಮಾಡಲಾಗುವುದು. ಯಾವುದೇ ರೀತಿಯ ಅನುಮಾನ ಬೇಡ. ಎಲ್ಲ ಶಾಸಕರು ಒಟ್ಟುಗೂಡಿ ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯ ತಂಡದ ನಿಯೋಗವನ್ನ ಈ ವಾರದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹಾಗೂ ಉನ್ನತ ಶಿಕ್ಷಣ ಸಚಿವರನ್ನ ಭೇಟಿ ಮಾಡುವ ಕೆಲಸ ಮಾಡಿ ಗಮನವನ್ನ ಸೆಳೆಯಲಾಗುವುದು ಎಂದು ಸಂಸದ ಶ್ರೇಯಸ್ ಎಂ ಪಟೇಲ್ ಭರವಸೆಯನ್ನ ನೀಡಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಬೆಳೆಸಲು ಭಾನುವಾರ ಕರೆಸಲಾಗಿದ್ದ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿಶ್ವವಿದ್ಯಾಲಯದ ಕುರಿತು ದುಂಡು ಮೇಜಿನ ಸಭೆಯಲ್ಲಿ ಮೌಲ್ಯಾಧಾರಿತ ಚರ್ಚೆಗಳು ನಡೆದಿದ್ದು, ಜಿಲ್ಲೆಯ ಅಭಿವೃದ್ಧಿಯ ಪ್ರಶ್ನೆ ಬಂದಾಗ ಪಕ್ಷ ಮರೆತು ಜಿಲ್ಲೆಯ ಅಭಿವೃದ್ಧಿಗೆ ಮುಂದಾಗಬೇಕಾಗ್ತದೆ. ಜನರ ಪರ ನಿಂತುಕೊಳ್ಳುವ ಕೆಲಸ ಮಾಡಲಾಗುವುದು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಸಚಿವರ ಜೊತೆ ಮಾತನಾಡಲಾಗುವುದು. ಸಮಿತಿ ವರದಿ ಕೂಡ ಇಲ್ಲಿಯವರೆಗೂ ಬಂದಿರುವುದಿಲ್ಲ. ವಿಶ್ವವಿದ್ಯಾಲಯವನ್ನ ಮುಚ್ಚುವ ನಿರ್ಧಾರವನ್ನ ಇಲ್ಲಿಯವರೆಗೂ ತೆಗೆದುಕೊಂಡಿರುವುದಿಲ್ಲ. ಯಾರೂ ಗಾಬರಿ ಪಡಬಾರದೆಂದು ಮನವಿಯನ್ನ ಮಾಡಿದ್ರು. ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟದಲ್ಲಿ ನಾನು ಇರ್ತೇನೆ. ಪಕ್ಷಭೇದ ಮರೆತು ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಹಾಸನ ವಿಶ್ವವಿದ್ಯಾಲಯ ಉಳಿಸುವ ಕೆಲಸವನ್ನ ಮಾಡೋಣ ಎಂದರು. ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ doctor YS Veerabhadrappa, RP Venkatesh Murthy, Dharmesh, HK Sandesh, HUDA ಮಾಜಿ ಅಧ್ಯಕ್ಷ ನವಿಲೆ ಅಣ್ಣಪ್ಪ, ಬಿಕೆ ಮಂಜುನಾಥ್, HP Mohan, ಹಿರಿಯ ಪತ್ರಕರ್ತ ವೆಂಕಟೇಶ್, HR Naveen Kumar, MG Prithvi, ಸಾಹಿತಿ ರೂಪಾ hassan, ಜನಾ ತೇಜಶ್ರೀ, ತಾರಾ ಚಂದನ್, ರಮೇಶ್, ಎಂಬಿ ಪುಷ್ಪ, ಸಮೀರ್, ಅಹಮದ್ ಹಗ್ರೆ, ಸುಭಾಷ್, ನಾಗರಾಜ್ ಹೆತ್ತೂರ್ ಇತರರು ಹಾಜರಿದ್ದರು.
ಆದರೆ ಇದರೊಳಗಡೆ ಇಷ್ಟೆಲ್ಲ ಒತ್ತಡ ಬಂದ ನಂತರ CM ಹತ್ರ ಇದು ಮರುಪರಿಶೀಲನೆ ಮಾಡುವಂಥ ಹಂತದಲ್ಲಿ ಅವರ ಆಲೋಚನೆ ಇದೆ. CM ಹತ್ರ, DCM ಹತ್ರ ಕಟ್ ಅಂಡ್ ಕ್ಲಿಯರ್ ಆಗಿದೆ, ಇದು ಮುಚ್ಚಬೇಕು. ಈ ಎರಡೂ ವೈರುಧ್ಯಗಳು ಅಲ್ಲೇ ಇದೆ. ಇದು ನೇರವಾಗಿ ಇರುವಂಥ ವಿಚಾರ. ಇದರಲ್ಲಿ ತಪ್ಪಿದ್ರೆ ಹೇಳ್ಬೋದು, ಯಾಕೆಂದ್ರೆ ನಮಗೆ ದಿನನಿತ್ಯ ಒಡನಾಟದಲ್ಲಿ ಅಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಒಂಬತ್ತು ಯೂನಿವರ್ಸಿಟಿಗಳ ವಿಚಾರಗಳು ಇದರಲ್ಲಿ ಡೋಲಾಯಮಾನದಲ್ಲಿದ್ದಾವೆ. ಒಂದು ಏನಂದ್ರೆ, ಗಟ್ಟಿಯಾಗಿ ನಿಂತು ಇದ್ರ ಪರವಾಗಿ ಇದು ಯೂನಿವರ್ಸಿಟಿ ಇರಲೇಬೇಕು ಅನ್ನೋ ಸ್ಯಾಂಟಿಟಿಯಲ್ಲಿ ಎಲ್ಲರೂ ಸಮಗ್ರ ಒಂದು ಸಮಷ್ಟಿ ದೃಷ್ಟಿಯಲ್ಲಿ ಹೋರಾಟ ಮಾಡಿದರೆ ಅವು ಬಹುಶಃ ಇದು ಇಲ್ಲೇ ಉಳಿಬಹುದು, ಅದರ್ವೈಸು ಉಳಿಯಲ್ಲ. ಯಾಕಂದ್ರೆ ಬೇರೆ ಬೇರೆ ಕಡೆ ಅವ್ರಿಗೆ ಏನಂದ್ರೆ DCM ಹತ್ರ ಮಾತನಾಡುವ ಸಂದರ್ಭದಲ್ಲಿ ಅವರು ಇದೇ ಆರ್ಗ್ಯುಮೆಂಟನ್ನು ಮೀಡಿಯಾದವ್ರ ಜೊತೆಲೂ ಇಟ್ಟಿದ್ದಾರೆ, ಹೌಸಲ್ಲೂ ಕೂಡ ಹೇಳಿದ್ದಾರೆ.
ಸೆಷನಲ್ಲಿ ಚರ್ಚೆ ಆದಾಗ ಕೂಡ ಹೇಳಿದ್ದಾರೆ, ನೀವು ಇದನ್ನು ಮಾಡಿದ್ದು ತಪ್ಪು ಅನ್ನುವ ಆ್ಯಂಗಲಲ್ಲಿ ಅವ್ರಿಗೂ ಅಶ್ವಥ್ ನಾರಾಯಣ ಅವ್ರಿಗೂ ಬಹಳ ಜಟಾಪಟಿ ಕೂಡ ಆಗಿದೆ. ಅದೆಲ್ಲ ನೀವು ಗಮನಿಸಿದ್ರಿ. ಒಳಗಡೆ ಇರುವಂಥ ಇಷ್ಟು ಗಟ್ಟಿಯಾದ ನಿರ್ಧಾರವನ್ನು ನಾವು ಅದನ್ನು ಸೋಲಿಸ್ಬೇಕು ಅಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಧ್ವನಿಯನ್ನು ಎತ್ತಬೇಕಾದಂಥ ಅಗತ್ಯ ಇದೆ. ಇದು ಡಿಪೆಂಡಿಂಗ್ ಅಪಾನ್ ಇಲ್ಲಿಯ ಜನಪ್ರತಿನಿಧಿಗಳೇ ದೊಡ್ಡ ಶಕ್ತಿ. ಅವರು ಎಷ್ಟು ಮಟ್ಟಿಗೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹಾಕ್ತಾರೆ. ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿದ್ರೆ ಅಷ್ಟೇ ಸಾಲದು, DCM ಮೇಲೆ ಕೂಡ ಹಾಕ್ಬೇಕು, DK Shivakumar ಅವರ ಮೇಲೂ ಕೂಡ ಹಾಕ್ಬೇಕು. ಏಕೆಂದರೆ ಇಲ್ಲಿ ಪವರ್ ಸೆಂಟರ್ ಒಂದಿಲ್ಲ, ಎರಡಿದೆ. ಆ ಕಾರಣಕ್ಕೋಸ್ಕರ ಎರಡೂ ನಾವು ಬ್ಯಾಲೆನ್ಸ್ ಒತ್ತಡವನ್ನು ಹಾಕಿದ್ರೆ ಬಹುಶಃ ಇದು ಬಹಳ ಸುಲಭವಾಗಿ.